ನಮಸ್ಕಾರ ದೇವರು. ಏನಪ್ಪ ಇವತ್ತಿನ ವಿಷಯ ಅಂತ ಹೇಳಿದ್ರೆ ಬಾಳೆ ಬಗ್ಗೆ. ಏಲಕ್ಕಿ ಬಾಳೆ ಮತ್ತೆ ಪುಟ್ಬಾಳೆ ಅಂತಾರೆ. ನಮ್ಮ ಕಡೆ ಸೈಡು ಪುಟ್ಬಾಳೆ ಅಂತಾರೆ, ಕೆಲವು ಕಡೆ ಎಲ್ಲ ಏಲಕ್ಕಿ ಬಾಳೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನಿಮಗೆ ನನಗೆ ಗೊತ್ತಿರೋ ಅಷ್ಟು ನಿಮಗೆ ತಿಳಿಸ್ಕೊಡಕ್ಕೆ ಅಂತ ಬಂದಿದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ, ಇಷ್ಟು ದಿವಸ ವೀಡಿಯೋ ಮಾಡೋಕ್ಕಾಗಿರಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಪದೇ ಪದೇ ಇದನ್ನೇ ಹೇಳ್ಬೋದು. ನಮ್ದು ಏನಪ್ಪ ಪ್ರಾಬ್ಲಮ್ ಅಂದರೆ, ಈ ಮಿಡ್ಲ್ ಕ್ಲಾಸ್ ಹುಡುಗರು ಅಂತ ಬಂದ್ಬಿಟ್ರೆ ಅವರಿಗೆ ಒಂದಲ್ಲ ತೊಂದರೆ, ಎಲ್ಲ ಕಡೆಯಿಂದನೂ ತೊಂದರೆ ಬರ್ತಾನೆ ಇರುತ್ತೆ. ಅದನ್ನೆಲ್ಲ ಮೀರಿ ಎಲ್ಲದನ್ನು ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಹಂಗೂ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ಇದೇ ನೋಡಿ ಏಲಕ್ಕಿ ಬಾಳೆ. ಏನಪ್ಪ ಈ ಬಾಳೆ ವಿಶೇಷತೆ ಅಂದರೆ, ಇದು ಪೂಜೆಗೆ ಮತ್ತೆ ತಿನ್ನಕ್ಕೂ ಅಷ್ಟೇ ತುಂಬ ರುಚಿಕರವಾಗಿರ್ತೈತಿ, ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ ತಿನ್ನಕ್ಕೆ. ಹಂಗಾಗಿ ಬಾಳೆನ ಯೂಸ್ ಮಾಡ್ತಾರೆ ಜನ. ಪೂಜೆಗಂತೂ ಶ್ರೇಷ್ಠವಾದ ಬಾಳೆ ಇದು. ಈ ಬಾಳೆ ಬಗ್ಗೆ ನನಗೆಷ್ಟು ಗೊತ್ತೋ ಅಷ್ಟನ್ನು ಮಾತ್ರ ತಿಳಿಸ್ತೀನಿ ನಿಮಗೆ. ನೀವೇನಪ್ಪ ಬೇರೆ ತೋಟದಲ್ಲಿ ಬಂದು ವಿಡಿಯೋ ಮಾಡ್ತೀನಿ, ಇವನ್ ಬೆಳೆಯಲ್ವಾ ಅಂತೇಳಿ. ನಮ್ಮ ಕಡೆ ಏನಪ್ಪ ಅಂತ ಹೇಳಿದ್ರೆ ಅಡಿಕೆ. ಹಂಗಾಗಿ ನಮಗೆ ಬಾಳೆ ಬೆಳೆಯೋಕೆ ಅಂತ ಜಾಗ ಇಲ್ಲ. ಅಡಿಕೆ ಒಳಗೆ ಹಾಕ್ಬೇಕಷ್ಟೇ. ಅಡಿಕೆ ಒಳಗೆ ಹಾಕಿದ್ರೆ <clears throat> ಅಂತ ಪೈರು ಬರಲ್ಲ ಬಾಳೆದು. ಯಾಕೆ ಅಂದರೆ ಸೋಲೆ ಆಗುತ್ತೆ. ಅವಾಗ ಅಡಿಕೆ ಬಾಳೆ ಹಾಕಿದ್ರು ವೇಸ್ಟು. ಈ ಥರ ಚಿಕ್ಕ ತೋಟದಲ್ಲಿ ಹಾಕ್ಬೋದು. ಈ ಥರ ಖಾಲಿ ಜಾಗ ಇಲ್ಲ ಇದೆ. ಅದೇ ಹೇಳಿದ್ನಲ್ಲ ಪರ್ಸನಲ್ ಪ್ರಾಬ್ಲಮ್ ಅಂತೇಳಿ, ಅವೆಲ್ಲ ಆಗಬೇಕು. ಆಮೇಲೆ ನಾನು ಹಾಕಿ ನಿಮ್ಗೆ ತೋರಿಸ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡಿ. ಈ ಬಾಳೆನ ನಾಟಿ ಮಾಡಿಬಿಟ್ಟು 7 ತಿಂಗಳಾಗಿದೆ. ಆಲ್ರೆಡಿ ಗೊನೆ ಬಂದಿದೆ. ಇದು ಬಲತ್ಬಿಟ್ಟು ಇನ್ನು ಗೊನೆ ಬರೋಕ್ಕೆ ಮಿನಿಮಮ್ 10 ತಿಂಗಳಂತೂ ಬೇಕು. 9 ತಿಂಗಳಿಗೂ ಬರುತ್ತೆ ಕೆಲವೊಂದು, ಕೆಲವೊಂದು 10 ತಿಂಗಳಿಗೆ ಬರುತ್ತೆ, ಕೆಲವೊಂದು ಒಂದು ವರ್ಷ ಆದಮೇಲೆ ಚೆನ್ನಾಗಿ ಬಲ್ತು ಚೆನ್ನಾಗಿ ಗೊನೆ ಹಿಡಿಯುತ್ತೆ. ಇವಾಗ ಆಲ್ರೆಡಿ ಗೊನೆ ಬಂದಿದೆ, ಎಲ್ಲ ಕಡೆ ಗೊನೆ ಬಂದಿದೆ, ಚೆನ್ನಾಗಿದೆ, ಒಳ್ಳೆ ಪೈರು ಹಿಡಿದಿದೆ. ಇವ್ರು ಹೆಂಗೆ ಹಾಕಿದಾರಪ್ಪ ಅಂತ ಹೇಳಿದ್ರೆ ಎಲ್ ಶೇಪಿಗೆ ಹಾಕಿದ್ದಾರೆ. ಶಿವಣ್ಣ ಅವರು ಇದರ ಅಡಿಕೆ ಗಿಡದೊಳಲ್ಲಿ ಎಲ್ ಶೇಪಿಗೆ ಒಂದು ಇಲ್ಲಿ ಹಾಕಿದ್ರೆ ಒಂದು ಅಲ್ಲಿ, ಮತ್ತೆ ಲೆಫ್ಟಿಗೆ ಹಿಂಗೆ ಆ ಥರ ಹಾಕಿದ್ದಾರೆ. ಇದು ಒಳ್ಳೆ ಸಿಸ್ಟಮ್. ಯಾಕಪ್ಪ ಅಂದ್ರೆ ಈ ಥರ ಹಾಕಿದ್ರೆ ಸೋಲೆ ಆಗಲ್ಲ. ಬಾಳೆ ಸೋಲೆ ಆಗ್ದಂಗೆ ಚೆನ್ನಾಗಿ ಬಿಸಿಲು ಬಿದ್ದರೆ ಚೆನ್ನಾಗಿ ಬರುತ್ತೆ, ಒಳ್ಳೆ ಪೈರು ಹಿಡಿಯುತ್ತೆ, ಚೆನ್ನಾಗೂ ಬರುತ್ತೆ. ಇಲ್ಲೇನಪ್ಪ ಮಾಡಿದ್ರೆ ಈಗ ಆಲ್ರೆಡಿ ಬಾಳೆ ಕ್ಲೀನ್ ಮಾಡ್ತಾ ಇದ್ದಾರೆ ಅವರು. ಇನ್ನೇ ಮುಂದೆ ಕ್ಲೀನ್ ಮಾಡೋದೆಲ್ಲ ಇದೆ. ಯಾವ ಥರ ಮಾಡಿದ್ದಾರೆ ಅಂತ ಹೇಳಿದ್ರೆ 3 ಕುನ್ನಿ ಬಿಟ್ಟಿದ್ದಾರೆ. ನಮ್ಮ ಕಡೆಗೆ ಕುನ್ನಿ ಅಂತ ಹೇಳ್ತಾರೆ, ಬಾಳೆ ಕುನ್ನಿ ಅಂತ ಹೇಳ್ತೀವಿ. ಒಂದೊಂದ್ ಕಡೆ ಮೌಸು ಅಂತ, ಮತ್ತೆ ಬಾಳೆ ಮೌಸಿ ಅಂತ ಹೇಳ್ತಾರೆ, ಇನ್ನೊಂದು ಕುಸುರು ಅಂತ ಬೇರೆ ಹೇಳ್ತಾರೆ. ಒಂದೊಂದ್ ಕಡೆ ಒಂದೊಂದ್ ಭಾಗದಲ್ಲಿ ಒಂದೊಂದ್ ಥರ ಹೇಳ್ತಾರೆ. ನಮ್ಮ ಕಡೆ ನಾವು ಬಾಳೆ ಕುನ್ನಿ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಇವರು 3 ಬಿಟ್ಟಿದ್ದಾರೆ. ಇದು ಆಲ್ರೆಡಿ ಗೊನೆ ಬಿಟ್ಟಿದೆ. ಇದು ಫಸ್ಟ್ನೇ ಪೈರು ಇವರಿಗೆ, ಇದು ಎರಡನೇ ಪೈರು, ಇದು ಮೂರನೇ ಪೈರು. ಅಂದ್ರೆ ಫಸ್ಟ್ನೇ ಗೊನೆ ಆದ ತಕ್ಷಣ ಇದನ್ನ ಕಡ್ದು ಬಿಡ್ತಾರ, ಇದನ್ನ ಬಿಡ್ಕೊಳ್ತಾರೆ. ಇದ್ರ ನೆಕ್ಸ್ಟು ಈ ತರ ಇನ್ನೊಂದು ಕುನ್ನಿ ಬರುತ್ತಲ್ಲ, ಇದನ್ನು ಒಂದು ಅಡಿಷನಲ್ ಆಗಿ ಬಿಡ್ಕೊಳ್ತಾರೆ. ಈ 3 ಫಸ್ಟ್ 3 ತೆಗಿತಾರೆ. ಸಾರಿ, ಸ್ವಲ್ಪ ಹುಷಾರಿಲ್ಲ ಹಂಗಾಗಿ ಕೆಮ್ಮು. ಇವ್ರೇನಪ್ಪ ಅಂತಂದ್ರೆ ಇವಾಗ 3 ಬಿಟ್ಟಿದಾರಲ್ವಾ, ಇದರಲ್ಲಿ ಇದು ಫಸ್ಟ್ನೇದು ಅಂತ ಹೇಳಿದೀನಿ. ಇವಾಗ ನೋಡಿ, ಇಲ್ಲಿ ಇವು ಆಲ್ರೆಡಿ ಕುನ್ನಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇದೆಲ್ಲ ಕುನ್ನಿ ತೆಗಿತಾ ಇದ್ದಾರೆ. ಅಷ್ಟೂ ಇದೇನು ಬರ್ತಾನೆ ಇರುತ್ತೆ, ಅದು ನೀವು ಎಷ್ಟು ಕಟ್ ಮಾಡಿದ್ರು ಬರ್ತಾನೆ ಇರುತ್ತೆ. ಹಂಗಾಗಿ ಇದನ್ನ ತೆಗಿತಾನೆ ಇರ್ತಾರೆ. 3 ಬಿಟ್ಟಿದ್ದಾರೆ ಇವಾಗ. ನೆಕ್ಸ್ಟು ನಾಲ್ಕನೇದು ಇಲ್ಲಿ ರೆಡಿ ಆಗ್ತಿದೆ. ಇಲ್ಲಿ ರೆಡಿ ಆದ ಇದನ್ನು ಇಲ್ಲ ಅಂದ್ರೆ ಇನ್ನೊಂದು ಬರುತ್ತೆ ಅದನ್ನು. ಇದು ಈ ತರ ಈ ಪ್ರೊಸೀಜರ್ ಯಾಕೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಸೋಲೆ ಆಗಲ್ಲ. ಸೋಲೆ ಆಗಲ್ಲ ಅನ್ನೋ ಕಾರಣಕ್ಕಷ್ಟೇ ಈ ತರ ಮಾಡ್ತಾರೆ. ನೀವು ಬೆಳೆಯೋರು ಅಷ್ಟೇ, ಯಾರಾದ್ರೂ ಬಾಳೆ ಬೆಳಿತೀಯಾರೆ ಅಂತಂದ್ರೆ ಬೈಲಲ್ಲಿ ಬೆಳಿತೀರಾ ಅಂದರೆ ನಿಮಗೆ ಈ ಬಾಳೆ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಅವ್ರದೇ ಶಿವಣ್ಣ ಅವ್ರದೇ ನಂಬರ್ ಕೊಡ್ತೀನಿ ನಿಮಗೆ. ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ. ಅವರೇ ವೀಡಿಯೋಕ್ಕೆ ಬರ್ತೀನಿ ಅಂತ ಹೇಳಿದ್ರು, ಯಾಕೆ ಅವ್ರದ್ದು ಏನೋಪ್ಪ ಇದರಿಂದ ವೀಡಿಯೋಕ್ಕೆ ನಾನು ಬರಲ್ಲಪ್ಪ, ನೀನೇ ಹೇಳ್ಕೊ ಅಂತಂದರು. ಹಂಗಾಗಿ ಹೇಳ್ತೀನಿ, ನಾನು ಬೆಳೆದಿಲ್ಲ. ಈಗ ಕೆಲವ್ರು ಹೇಳ್ಬೋದು, ಏ ಇವನು ಬೆಳೆದಿಲ್ಲ ಬೇರೆ ತೋಟಕ್ಕೆ ಹೋಗಿ ಶೋಕಿ ಮಾಡ್ತಾನೆ ಅಂತೇಳಿ. ಇಂಥ ಬಾಳೆ ನಾವು ಮುಂಚೆನೇ ಬೆಳೆದ್ಬಿಟ್ಟಿದೀವಿ ಆಲ್ರೆಡಿ. ಬೆಳೆದ್ಬಿಟ್ಟು ಇವಾಗ ಅಡಿಕೆ ಗಿಡ ಹಾಕಿದೀವಿ ಅಷ್ಟೇ. ಅಡಿಕೆ ಹಾಕಿದೀವಾ, ಅದ್ರೊಳಗೆ ಬೆಳೆಯಕ್ಕೆ ಬರಲ್ಲ ಅನ್ನೋ ಒಂದೇ ಉದ್ದೇಶಕ್ಕೆ ನಾವು ಬಾಳೆ ಬೆಳೀತಾ ಇಲ್ಲ. ಇಲ್ಲ ಅಡಿಕೆ ಗಿಡದೊಳಗೆ ನಾವು ಬಾಳೆ ಹಾಕಿದ್ರು ಬಾಳೆ ಬರಲ್ಲ, ಬಂದ್ರೂ ಗೊನೆ ಹಿಡಿಯಲ್ಲ ಚೆನ್ನಾಗಿ. ಹಂಗಾಗಿ ನಾವು ಬಾಳೆ ಹಾಕ್ತಾ ಇಲ್ಲ. ಇವಾಗ ನಿಮಗೆ ಗೊತ್ತಿರಲಿ ಅಂತ ಹೇಳ್ತೀನಿ ಅಷ್ಟೇ. ಇದು ಈ ಬಾಳೆ ಕತೆ. ನಿಮಗೆ ಇದ್ರ ಬಗ್ಗೆ ನಿಮ್ಗೆ ಎಷ್ಟೇ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಹೇಳಿ, ಹೇಳಿ ಕೇಳಿ, ನಾನು ನಿಮಗೆ ತಿಳಿಸ್ಕೊಡಕ್ಕೆ ಟ್ರೈ ಮಾಡ್ತೀನಿ. ನನಗೆ ಗೊತ್ತಿರೋಷ್ಟು, ಇಲ್ಲ ಕೇಳ್ಬಿಟ್ಟಾರ ತಿಳಿಸ್ಕೊಡ್ತೀನಿ. ನೀವು ಹಾಕಿ ಬೈಲಲ್ಲಿ ಇವಾಗ ಫುಲ್ ಖಾಲಿ ಹೊಲದಲ್ಲಿ ಬೈಲಲ್ಲಿ ಹಾಕ್ತೀರಾ ಅಂತಂದ್ರೆ 9 ಅಡಿಗೆ ಒಂದು ಕುನ್ನಿ ಹಾಕಿದ್ರು ನಡೆಯುತ್ತೆ. ನೀವು ಈ ಕುನ್ನಿಗೂ ಈ ಗಿಡಕ್ಕೂ ಆ ಗಿಡಕ್ಕೂ 9 ಅಡಿ 9 ಅಡಿ ಗ್ಯಾಪ್ ಇರಬೇಕು. ಅವಾಗ ನೀವು ಆಮೇಲೆ ಒಬ್ಬೊಬ್ರು ಒಂಥರ ಪ್ರೊಸೀಜರ್ ಇರುತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ಒಬ್ರು <clears throat> trench ಮಾಡ್ಬಿಟ್ಟು ಹಾಕೋರು ಇದ್ದಾರೆ, ಇನ್ನೊಬ್ರು ಗುಂಡಿ ಹೊಡೆಸ್ಬಿಟ್ಟು ಅದನ್ನು ಹಾಕೋರು ಇದ್ದಾರೆ. ಅವ್ರವ್ರ ಅನುಕೂಲ, ಹೆಂಗ್ ಹಾಕಿದ್ರು ಬಾಳೆ ಚೆನ್ನಾಗಿ ಬಂದೇ ಬರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ನೀವು ಬೈಲಲ್ಲಿ ಹಾಕಿರ್ತೀರ, ಅಡಿಕೆ ಗಿಡದಲ್ಲಿ ಹಾಕ್ತೀರಾ ಅಂದ್ರೆ ಒಂದ್ ಸಾಲಿಗೆ ಇಲ್ಲಿ 9 ಅಡಿ ಒಳಗೆ ಒಂದ್ ಹಾಕಿದ್ರೆ ಅದ್ರ ನೆಕ್ಸ್ಟ್ ಒಂದ್ ಸಾಲ್ ಇದು ಒಂದ್ ಸಾಲ್ ಬಿಟ್ಬಿಟ್ಟು 9 ಅಡಿಗೆ 9 ಅಡಿಗೆ ಬಿಟ್ಬಿಟ್ಟು ಅದ್ರ ನೆಕ್ಸ್ಟ್ ಇಲ್ಲಿಗೆ ಹಾಕ್ಬೇಕು. ಹಂಗೆ ಅದೇ ಸೇಮ್ ಪ್ರೊಸೀಜರ್. ಇವ್ರು ಹಂಗೆ ಮಾಡಿದಾರೆ. ಶಿವಣ್ಣ ಹೆಂಗ್ ಮಾಡಿದ್ದಾರೆ ಅಂದ್ರೆ ಒಂದ್ ಸಾಲಿಗೆ ಅಲ್ಲಿ ಹಾಕಿದ್ದಾರೆ, ಅಲ್ಲಿಂದ ಒಂದು 9 ಅಡಿ ಒಂದ್ ಗ್ಯಾಪ್ ಸಾಲ್ ಬಿಟ್ಟಿದ್ದಾರೆ, ಮತ್ತೆ ಅಲ್ಲಿಗೆ ಹಾಕಿದ್ದಾರೆ. ಅದ್ರ ಪಕ್ಕ ಸಾಲಲ್ಲಿ ಹೆಂಗ್ ಬರುತ್ತೆ ಅಂದ್ರೆ ಇಲ್ಲಿ ಗ್ಯಾಪ್ ಇರುತ್ತಲ್ಲ, ಆ ಪಕ್ಕ ಸಾಲಿಗೆ ನೋಡಿ ಇಲ್ಲಿ ನಿಮಗೆ ನಾನು ಹೇಳಿದ್ರೆ ಸರಿಯಾಗಿ ಗೊತ್ತಾಗಲ್ಲ ಅನ್ಸುತ್ತೆ. ನೋಡಿ ಈ ಸಾಲಲ್ಲಿ ಇಲ್ಲಿಗೆ ಹಾಕಿದಾರಾ ನೋಡಿ, ಇಲ್ಲಿ ಈ ಪಕ್ಕದ 9 ಅಡಿ ಸಾಲಿಗೆ ಗ್ಯಾಪ್ ಇದೆ. ಹಂಗೆ ಮುಂದಕ್ಕೆ ಬಂದ್ರೆ ಇಲ್ಲಿಗೆ ಗ್ಯಾಪ್ ಇದೆ, ಅಲ್ಲಿಗೆ ಬರುತ್ತೆ. ಏನಪ್ಪಾ ಅಂದ್ರೆ ಎಲ್ ಶೇಪ್ ಅಂತಾರೆ ಇದಕ್ಕೆ, ಜಿಗ್ಜಾಗ್ ಜಿಗ್ಜಾಗ್ ಟೈಪ್ ಅದು. ನೀವು ನಿಮ್ಮ ಅನುಕೂಲಕ್ಕೆ ಹಾಕ್ಬೋದು, ಹೆಂಗಾದ್ರೂ ಹಾಕ್ಬೋದು. ಅದೇ ಬೈಲಾದ್ರೇನೆ ನೀವು ಫುಲ್ 9 ಅಡಿ 9 ಅಡಿಗೆ ಟ್ರೆಂಚ್ ರೋಡ್ ಮಾಡ್ಬಿಟ್ಟು ಹಾಕ್ಬೋದು. ಟ್ರಂಚ್ ಮಾಡೋದು ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಟ್ರಂಚ್ ಮಾಡಿ ಹಾಕಿ ನೋಡಿ, ಬಾಳೆ ಗುಂಡಿ ತೆಗೆದ್ರು ಚೆನ್ನಾಗಿ ಬರುತ್ತೆ, ಟ್ರಂಚ್ ಮಾಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಕಡೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡ್ತಾ ಇದ್ದಾರೆ. ಇವಾಗ ಏನಪ್ಪಾ ಅಂದ್ರೆ ಎಲ್ಲದನ್ನು ಮಾಡ್ಬೋದು. ನಮ್ಮ ರೈತರಿಗೆ ಚಿನ್ನನೇ ಬೆಳೀತಾರೆ. ಏನಪ್ಪಾ ಅಂದ್ರೆ ಇವಾಗಿನ ಇದು ಲೇಬರ್ಸ್ ಪ್ರಾಬ್ಲಮ್. ನಮ್ಮ ಕಡೆ ಏನಪ್ಪಾ ಅಂತ ಹೇಳಿದ್ರೆ ಎಲ್ಲ ಅಡಿಕೆ ಅನ್ನೋದಕ್ಕೆ ಅಡಿಕೆ, ಬರೀ ಅಡಿಕೆ ಕೆಲಸ, ಅಡಿಕೆಗೂ ಲೇಬರ್ ಸಿಗ್ತಾ ಇಲ್ಲ ಇವಾಗ. ಎಲ್ಲ ಮಿಷಿನರಿಗೆ <clears throat> addict ಆಗ್ತಾರೆ ಜನ. ನಮ್ಮ ಕಡೆ ಲೇಬರ್ಸ್ ತುಂಬಾ ಕಡಿಮೆ ಸಿಗೋದು. ಹಂಗಾಗಿ ಏನ್ ಮಾಡಕ್ಕೂ ಏನ್ ಬೆಳೆಯೋಕ್ಕೂ ಜನ <clears throat> ಹಿಂದೇಟಾಗ್ತಾರೆ ರೈತರು. ಎಲ್ಲ ಆರ್ಟಿಫಿಷಿಯಲ್ ಆಗಿ ಹುಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ. ಮುಂದೆ ಇದೇ ತರ ಆದ್ರೆ, ಇದೇ ತರ ಅಡಿಕೆ ಅಡಿಕೆ ಅಂತಾನೆ ನಾವೆಲ್ಲರೂ ಹೋದ್ರೆ <clears throat> ಅಡಿಕೆ ತಿನ್ಬೇಕಾಗತ್ತೆ. <clears throat> ಅದರಲ್ಲೂ ನಮ್ಮ ಕಡೆ ಸೈಡ್ ಅಂತೂ ಫುಲ್ ಅಡಿಕೆನೆ, ಅಡಿಕೆ ಬಿಟ್ಟು ಬೇರೆ ಏನು ಬೆಳೆಯಲ್ಲ. ಏನಪ್ಪ ಇವನ್ ರೈತ ಅಂತ ಹೇಳ್ಬೋದು. ರೈತ ಅನ್ನಕ್ಕೆ ಏನ್ ಬೆಳೆದ್ರು ರೈತನೇ. ನಾವು ರೈತರು ಮಾರ್ಕೆಟಲ್ಲೇ ಹೋಗಿ ಮಾರ್ಬೇಕು, ಅಡಿಕೆ ಆದ್ರೂ ಮಾರ್ಕೆಟಲ್ಲೇ ಮಾರಬೇಕು ಅಲ್ವಾ? ಅದನ್ನ ತಪ್ಪಾಗಿ ಜನ ಹೆಂಗ್ ಬೇಕಂತ ತಿಳ್ಕೊಬಾರ್ದು <clears throat> ದಯವಿಟ್ಟು.
ನನಗೆ ಗೊತ್ತಿರೋ ಬಾಳೆ ಬಗ್ಗೆ ಇಷ್ಟು ಇಷ್ಟು ಐತೆ. ಇದನ್ನೆಲ್ಲ ಈ ಮೂರು ಕುನ್ನಿ ತೆಗೆದಾದ್ರೂ ಇನ್ನೂ ಬರುತ್ತೆ. ಅವಾಗ ಏನಾಗುತ್ತೆ, ಗೊನೆ ಸಣ್ಣದಾಗ್ತಾ ಬರುತ್ತೆ. ನಮ್ಮ ಹಳ್ಳಿ ಕಡೆ ಸ್ಟೈಲು ಅಂದರೆ ಗೊನೆ ಪೀಕ್ಲಾಗ್ತಾ ಬರುತ್ತೆ. ಡಿಪೆಂಡ್ ಅಪಾನ್ ನೀವು ಯಾವ ಥರ ಅದನ್ನ ಮೇಂಟೈನ್ ಮಾಡ್ತೀರಾ ಅಂತೇಳಿ. ಅದು ಪೀಕ್ಲಾಗೋ ತನಕ ಬಿಟ್ಕೊಂಡ್ರಿ ಅಂತಂದರೆ ನೀವು ಅದು ಮೇಂಟೈನ್ ಆಗಲ್ಲ ಬಾಳೆ. ದಯಮಾಡಿ ನನಗೆ ಗೊತ್ತಿರೋದು ಎಷ್ಟು ಗೊತ್ತಿತ್ತೋ ಅಷ್ಟನ್ನಷ್ಟೇ ನಿಮಗೆ ಹೇಳಿದ್ದೀನಿ. ಇನ್ನೂ ಹೆಚ್ಚು ಬೇಕು ಅಂತ ಹೇಳಿದ್ರೆ ನೀವು DM ಮಾಡಿ, ನಾನು ನಿಮಗೆ ತಿಳಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ನನಗೆ ಎಷ್ಟು ಗೊತ್ತಿರುತ್ತೋ ಗೊತ್ತಿಲ್ಲದೇನೋ ತಿಳಿಸ್ಕೊಡೋಕ್ಕೆ ನಿಮಗೆ ಟ್ರೈ ಮಾಡ್ತೀನಿ. ಇವತ್ತಿನ ಕತೆ ಇಷ್ಟು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಬಾಯ್. ದಯವಿಟ್ಟು ವಿಡಿಯೋ ಕಂಟಿನ್ಯೂ ಬಂದಿಲ್ಲ ಅಂದರೆ ಕ್ಷಮೆ ಇರಲಿ. ಪದೇ ಪದೇ ಹೇಳೋಕೆ ನನಗೂ ಚೆನ್ನಾಗಿರೋ ಅಂತ ಅನಿಸುತ್ತೆ. ನಮ್ಮ ಪರ್ಸ್ನಲ್ ರೀಸನ್ನಿಂದ ವೀಡಿಯೋ ಮಾಡೋಕ್ಕಾಗ್ತಿಲ್ಲ ಅಷ್ಟೇ.